ಕೆಲಸಕ್ಕೆ ಸಮಾನ ವೇತನ, ನೇರ ವೇತನ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿ ಬೆಂಗಳೂರು ಜಲಮಂಡಳಿಯ ನೂರಾರು ಗುತ್ತಿಗೆ ಕಾರ್ಮಿಕರು ಇಂದು ಸಭೆಯನ್ನು ನಡೆಸಿದರು. ವಸಂತ ನಗರದಲ್ಲಿರ್ತಕ್ಕಂತಹ ಕಾರ್ಮಿಕರ ಕಚೇರಿಯಲ್ಲಿ ನಡೆದಂತಹ ಸಭೆಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಹಾಗೂ ಹೈಕೋರ್ಟ್ ಹಿರಿಯ ವಕೀಲರಾದಂತಹ ಎಸ್.ಬಾಲನ್ ಅವರು ಭಾಗವಹಿಸಿ ಗುತ್ತಿಗೆ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿದರು. ಕಾರ್ಮಿಕರ ದಿನದ ಕನಿಷ್ಠ ವೇತನದ ಪ್ರಮಾಣವನ್ನ ಕೂಡಲೇ ಹೆಚ್ಚಳ ಮಾಡಬೇಕು ಅಂತ ಗುತ್ತಿಗೆ ಕಾರ್ಮಿಕರ ಪರ ಎಸ್.ಬಾಲನ್ ಧ್ವನಿ ಎತ್ತಿದ್ರು. ಇನ್ನು ಸಭೆಯಲ್ಲಿ ಕಾರ್ಮಿಕ ಸಂಘಟನೆಯ ಮುಖಂಡರು, ಬಿಡಬ್ಲ್ಯೂಎಸ್ಎಸ್ಬಿಯ ವಾಲ್ಮ್ಯಾನ್ ಚಾಲಕರು, ನೀರುಗಂಟಿ ಪಂಪ್ ಹೌಸ್ ಆಪರೇಟರ್ಗಳು ಸೇರಿ ಹಲವು ಮಂದಿ ಸಿಬ್ಬಂದಿಗಳು ಹಾಜರಿದ್ದರು. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ವಸಂತ ನಗರದಲ್ಲಿರ್ತಕ್ಕಂಥ ಕಾರ್ಮಿಕರ ಕಚೇರಿಯಲ್ಲಿ ನಡೆದಂಥ ಒಂದು ಸಭೆ. ಆ ಸಭೆಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಹಾಗೂ ಹೈಕೋರ್ಟ್ ಹಿರಿಯ ವಕೀಲರಾದಂತಹ ಎಸ್.ಬಾಲನ್ ಅವರು ಭಾಗವಹಿಸಿದ್ರು. ಗುತ್ತಿಗೆ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಸರ್ಕಾರಕ್ಕೆ ಅವರು ಆಗ್ರಹಿಸಿದ್ರು.
ಕಾಯ್ತಾ ಇರ್ತಾರೆ, ಒಂದು ತಂದೆ ತಾಯಿ ಬರ್ತಾರೆ, ಯಜಮಾನ ಬರ್ತಾರೆ, ಒಂದು ಹಬ್ಬ ಮಾಡೋಣ ಅಂದ್ರೆ ಅವ್ರಿಗಿಲ್ಲ. ಬೇಕು, ಕಾರ್ಮಿಕರುಗಳೆಲ್ಲ ಬರಬೇಕು. ಇವರು ಎಂಪ್ಲಾಯಿಗಳೆಲ್ಲ ಆರಾಮಾಗಿ ಹಬ್ಬಗಳು ಮಾಡಿಕೊಂಡು ಅವ್ರಿಗೆ CL ಇದೆ, EL ಇದೆ, ಪ್ರತಿಯೊಂದು ಇದೆ. ನಮ್ಮ ಗುತ್ತಿಗೆ ಕಾರ್ಮಿಕರಿಗೆ ಏನಿದೆ? 2000.
ಚಪ್ಪಾಳೆಯೊಂದಿಗೆ ಧನ್ಯವಾದಗಳು ಹೇಳೋಣ. ಹಾಗೆ KSRTC ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಾಮ್ರೇಡ್ ನಾಗರಾಜ್ ಸರ್ಗೂ ನಮ್ಮ ಕಾರ್ಮಿಕರ ಉದ್ದೇಶಿಸಿ ಅವರು ಕೂಡ ಜೋರಾದ ಚಪ್ಪಾಳೆಯಿಂದ ಧನ್ಯವಾದಗಳನ್ನು ಹೇಳೋಣ. ಇಂಡಸ್ಟ್ರಿಯಲ್ ಜನರಲ್ ವರ್ಕರ್ಸ್ ಯೂನಿಯನ್ ಸಂಘದ ಕಾರ್ಯದರ್ಶಿಗಳಾದಂತಹ ಕಾಮ್ರೇಡ್ ಸಂಪಂಗಿ ಸರ್ ಅವರಿಗೂ ಕಾರ್ಮಿಕರ ಉದ್ದೇಶಿಸಿ ಮಾತನಾಡಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳೋಣ ಸ್ನೇಹಿತರೆ. ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕಾಮ್ರೇಡ್ ಆದಿನಾರಾಯಣ್ ಸರ್ ಹಾಗೂ ಕಾಮ್ರೇಡ್ ಸತೀಶ್ GR sir ಅವರು ನಮ್ಮ ಸಂಘಟನೆ ಬಗ್ಗೆ, ನಮ್ಮ ಕಾರ್ಮಿಕರ ಬಗ್ಗೆ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರು ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳು ಹೇಳೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ನೇಹಿತರೆ.
ತಗೊಂಡ್ವಿ ಒಂದು ಮೀಟಿಂಗು, ಎರಡು ಮೀಟಿಂಗು, ಮೂರು ಮೀಟಿಂಗು, ಮೂರು ಮೀಟಿಂಗು. ನಮ್ಮ ಚಾರ್ಟರ್ ಆಫ್ ಡಿಮಾಂಡ್ ಅಲ್ಲೇ ಬಂತು. ನಿಮ್ಮ ಚೇರ್ಮನ್ ಬಂದ್ರ? ಚೇರ್ಮನ್ ಬಂದ್ರು ಅಲ್ಲಿ. ಸುರೇಶ್, ನಿನಗೆ ಹೇಳೋದು, workers power fire labour minister ಬಂದು, ಚೇರ್ಮನ್ ಬಂದ್ರು, ಲೇಬರ್ ಕಮಿಷನರ್ ಬಂದ್ರು, ಸೆಟಲ್ಮೆಂಟ್ ಆಯ್ತು. ಏನಯ್ಯ ಸೆಟಲ್ಮೆಂಟ್? ಕ್ಯಾಂಟೀನ್ ಕೊಡಬೇಕು, ಉಪ್ಪಿಟ್ಟು ಕೊಟ್ರೆ ನಮ್ಮ ಪವರ್ ಫೈರ್, ಟೈರ್ ಅಲ್ಲ, ಡಿಯರ್. ಚೆನ್ನಾಗಿದ್ರೆ ಡಿಯರ್, ಇಲ್ಲ ಅಂದ್ರೆ ಫೈರ್ ಅಲ್ವಾ? ಸೊ ಕ್ಯಾಂಟೀನು ಸೆಟಲ್ಮೆಂಟ್ ಆಗಿದೆ. ಇದು ನಮ್ಮ ಸಂಘ ಮಾಡಿದ್ದು.
ಹೌಸ್ ರೆಂಟ್ ಅಲವೆನ್ಸು, ಮನೆಯಲ್ಲಿ ಬೀದಿನಲ್ಲಿ ಮಲ್ಕೊಳಕ್ಕಾಗತ್ತಾ? ಹೌಸ್ ರೆಂಟ್ ಅಲವೆನ್ಸು ಕೇಳಿದ್ವಿ, ಅದು ಕೂಡ ಒಪ್ಪಿಗೆ ಆಗಿದೆ. ಹೌಸ್ ರೆಂಟ್ ಅಲವೆನ್ಸು, ಹೆರಿಗೆ ಭತ್ಯೆ, ಲೀವು, ರಜಾ. ಹೆರಿಗೆ ಆದ್ರೆ ಹೆಣ್ಮಕ್ಳು ನಮ್ಮ ತಂಗಿ ಅಕ್ಕ ತಂಗಿಯರಿಗೆ 6 ತಿಂಗಳು ರಜಾ, ಸಂಬಳ. ಮಾತುಕತೆ ಆಯ್ತಾ ಇಲ್ವಾ? ನಮ್ಗೆ ಟೈಮಿಂಗೇ ಇಲ್ಲ. ಅಲ್ಲಿ ಕೊರಮಂಗಲದಲ್ಲಿ ಒಬ್ಬ ಇ ಇಲ್ಲ, ಎ ಇಲ್ಲ, AW ಈಗಲೇ ನಮ್ಗೆ ಬೇಜಾರಪ್ಪ.